ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೆಲವು ಗ್ರಂಥಗಳು ಕಾಶ್ಯಪರನ್ನು ಸೌರ ವಂಶದ ಪೂರ್ವಜ, ಬ್ರಹ್ಮಾವರ್ತದ ಎರಡನೆಯ ರಾಜ ಉತ್ತಮ ಪಾದನ ಸಮಕಾಲೀನವರು ಮತ್ತು ಬ್ರಹ್ಮನ ಮಗನಾದ ದಕ್ಷ ಪ್ರಜಾಪತಿಯ ಪುತ್ರಿಯರನ್ನು ಮದುವೆಯಾದ ಮಾರೀಚಿಯ ಮಗ ಎಂದು ವಿವರಿಸುತ್ತದೆ. ಆದರೆ ಕೆಲವೊಂದು ಗ್ರಂಥಗಳಲ್ಲಿ ದಕ್ಷ ಪ್ರಜಾಪತಿಯ ಹೆಣ್ಣು ಮಕ್ಕಳನ್ನು ಮದುವೆಯಾದ ಬಗ್ಗೆ ಉಲ್ಲೇಖವೂ ಇದೆ. ಬ್ರಹ್ಮಾವರ್ತದ ರಾಜ ಹದಿನೈದನೇ ಉತ್ತಮ ಪಾದನ ವಂಶಸ್ಥರು ಎಂದು ಉಲ್ಲೇಖವೂ ಇದೆ. ಸ್ನೇಹಿತರೆ, ಹಿಂದೂ ಧರ್ಮದ ಪೂಜ್ಯ ವೈದಿಕ ಋಷಿಗಳು ಕಾಶ್ಯಪ ಮುನಿಗಳು. ಅವರು ಸಪ್ತ ಋಷಿಗಳಲ್ಲಿ ಒಬ್ಬರು. ಋಗ್ವೇದದ ಏಳು ಪ್ರಾಚೀನ ಋಷಿಗಳು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ತಿಳಿಸಿರುವಂತೆ ಇತರ ಸಪ್ತ ಋಷಿಗಳ ಜೊತೆ ಕಾಶ್ಯಪರು ಅತ್ಯಂತ ಪ್ರಾಚೀನ ಮತ್ತು ಪೂಜ್ಯ ಋಷಿಗಳು. ಕಾಶ್ಯಪ ಎನ್ನುವುದು ಪುರಾತನ ಹೆಸರು. ಸ್ನೇಹಿತರೆ, ಪ್ರಾಚೀನ ಹಿಂದೂ ಮತ್ತು ಬೌದ್ಧ ಗ್ರಂಥಗಳಲ್ಲಿ ಅನೇಕ ವಿಭಿನ್ನ ವ್ಯಕ್ತಿಗಳನ್ನು ಉಲ್ಲೇಖಿಸುತ್ತದೆ. ಭಾರತದಲ್ಲಿನ ಕಾಶ್ಮೀರ ಪ್ರದೇಶವು ಕಾಶ್ಯಪರಿಂದ ಬಂದಿದೆ. ಜೊತೆಗೆ ಹಲವಾರು ಇತರ ಸಂಸ್ಕೃತ ಪದಗಳು ಭಾರತೀಯ ಗ್ರಂಥಗಳು. ಸ್ನೇಹಿತರೆ, ಕಾಶ್ಯಪರು ಸಪ್ತ ಋಷಿಗಳಲ್ಲಿ ಒಬ್ಬರು. ಮರೀಚಿ ಮಹರ್ಷಿಯ ಮಗ, ಅತ್ಯಂತ ಪ್ರಾಚೀನನೆಂದು ಪುರಾಣಗಳು ಹೇಳುತ್ತವೆ. ವೇದ ಮಂತ್ರಗಳೇ ಇವರ ವ್ಯಕ್ತಿತ್ವ. ಬಹುಮುಖ ಶಕ್ತಿಯ ಪ್ರತೀಕವಾಗಿ ತೋರುತ್ತಾರೆ. ಪ್ರಜಾಪಿತ ಬ್ರಹ್ಮನ ಮಗನಾದ ಮರೀಚಿ ಮಹರ್ಷಿ ಕರ್ದಮ ಮುನಿಯ ಮಗಳಾದ ಕಲಾಳನ್ನು ಮದುವೆಯಾದರು. ಈ ದಂಪತಿಗಳಿಗೆ ಜನಿಸಿದ ಮಗನೇ ಕಶ್ಯಪ. ಈತನಿಗೆ ದಿತಿ, ಅದಿತಿ, ಧನು, ಕಲಾ, ಧನಯು, ಸಿಂಹಿಕ, ಕ್ರೋಧ, ಪ್ರಾದ, ವಿಶ್ವ, ವಿನುತ, ಕಪಿಲ ಮುನಿ, ಕದ್ರು ಎಂಬ ಹದಿಮೂರು ಮಂದಿ ಹೆಂಡತಿಯರು. ಅದಿತಿಯ ಮಕ್ಕಳೇ ಆದಿತ್ಯರು, ದಿತಿಯ ಮಕ್ಕಳು ದೈತ್ಯರು. ಉಳಿದ ಪತ್ನಿಯರಲ್ಲಿ ನಾಗರು, ಉರುಗರು ಮೊದಲಾದವರ ಉತ್ಪತ್ತಿಯಾಯಿತು. ದಿವ್ಯ ಸ್ವಂತನಿಗೂ ಗರುಡನಿಗೂ ಕಾಶ್ಯಪನೇ ತಂದೆ. ಈತ ಒಬ್ಬ ಪ್ರಜಾಪತಿಯೂ ಆಗಿದ್ದ. ವಾಮನವತಾರದಲ್ಲಿ ವಿಷ್ಣುವಿಗೆ ಈತ ಪಿತ. ಪರಶುರಾಮನಿಗೂ ದಶರಥ ರಾಮನಿಗೂ ಕಶ್ಯಪ ಮುನಿಗಳು ಪುರೋಹಿತರು. ಸ್ನೇಹಿತರೆ, ಹಲವಾರು ಪ್ರಮುಖ ಜ್ಞಾನ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಎಲ್ಲ ಜ್ಞಾನವು ಎಲ್ಲ ಸೃಷ್ಟಿಯ ಮೂಲದಿಂದ ಹೊರಹೊಮ್ಮುತ್ತದೆ. ಅದನ್ನು ನಾವು ಬ್ರಹ್ಮ ಎಂದು ಕರೆಯುತ್ತೇವೆ. ಬ್ರಹ್ಮವು ಸ್ವತಃ ವಿಷ್ಣುವಿನ ಕಾರ್ಯವೆಂದು ಸಂಕೇತಿಸುತ್ತದೆ. ಸಪ್ತ ಋಷಿಗಳಾದ ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭಾರದ್ವಾಜ ಹಾಗೆಯೇ ಕಾಶ್ಯಪರು ಸೇರುತ್ತಾರೆ. ಸ್ನೇಹಿತರೆ, ದೇವತೆಗಳು, ಅಸುರರು, ನಾಗಗಳು ಮತ್ತು ಎಲ್ಲ ಮಾನವೀಯತೆಯ ತಂದೆ. ಅವರು ಅದಿತಿಯನ್ನು ವಿವಾಹವಾದರು. ಅಗ್ನಿ, ಆದಿತ್ಯರು ಕಾಶ್ಯಪನ ಮಕ್ಕಳು ಮತ್ತು ಮುಖ್ಯವಾಗಿ ವಿಷ್ಣುವು ಏಳನೇ ಮನ್ವಂತರದಲ್ಲಿ ಅದಿತಿಯ ಮಗನಾದ ವಾಮನನಾಗಿ ತನ್ನ ಐದನೇ ಅವತಾರವನ್ನು ತೆಗೆದುಕೊಂಡರು. ಅವರ ಎರಡನೆಯ ಮಡದಿ ದಿತಿಯಿಂದ ದೈತ್ಯರನ್ನು ಪಡೆದರು. ದಿತಿ ಮತ್ತು ಅದಿತಿ ರಾಜ ದಕ್ಷ ಪ್ರಜಾಪತಿಯ ಪುತ್ರಿಯರು ಮತ್ತು ಶಿವನ ಪತ್ನಿ ಸತೀದೇವಿಯ ಸಹೋದರಿಯರು. ಕಾಶ್ಯಪನು ಭೂಮಿಯನ್ನು ಪಡೆದನು. ಪರಶುರಾಮರು ರಾಜ ಕಾರ್ತವೀರ್ಯಾರ್ಜುನನೊಂದಿಗೆ ಹೋರಾಡಿ ವಿಜಯವನ್ನು ಪಡೆದರು. ಇದರಿಂದ ಭೂಮಿಯನ್ನು ಕಾಶ್ಯಪಿ ಎಂದು ಕರೆಯಲಾಯಿತು. ಸ್ನೇಹಿತರೆ, ಕಾಶ್ಮೀರ ಕಣಿವೆಗೆ ಕಾಶ್ಯಪ ಋಷಿಯ ಹೆಸರನ್ನು ಇಡಲಾಗಿದೆ. ಸನಾತನ ಹಿಂದೂ ಪುರಾಣದ ಪ್ರಕಾರ ಕಾಶ್ಯಪರು ಸೃಷ್ಟಿಕರ್ತ ಬ್ರಹ್ಮನ ಹತ್ತು ಪುತ್ರರಲ್ಲಿ ಒಬ್ಬನಾದ ಮರೀಚಿಯ ಮಗ. ಪ್ರಜಾಪತಿ ದಕ್ಷನು ತನ್ನ ಹದಿಮೂರು ಹೆಣ್ಣು ಮಕ್ಕಳನ್ನು ದಿತಿ, ಅದಿತಿ, ಕದ್ರು, ಧನು, ಅರಿಷ್ಟ, ಸುರಸ, ಸುರಭಿ, ವಿನುತ, ತಾಮ್ರ, ಕ್ರೋಧವಶ, ಇಡ, ಖಸ ಮತ್ತು ಮುನಿ ಕಾಶ್ಯಪನಿಗೆ ಮದುವೆಯಾದರು. ಸ್ನೇಹಿತರೆ, ಆದ್ದರಿಂದ ಕಾಶ್ಯಪರನ್ನು ಕಾಶ್ಯಪ ಬ್ರಹ್ಮ ಎಂದು ಸಹ ಕರೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಶ್ಯಪರ ಈ ಕಥೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.